ನಮಸ್ಕಾರ, Ashwa Health YouTube ಚಾನಲ್ಗೆ ಸ್ವಾಗತ. ನಾನು ಮಧು ಅಶ್ವಿನಿ ಲಕ್ಕವಳ್ಳಿ. ತಾಮ್ರದ ನೀರು ದೇಹಕ್ಕೆ ಎಷ್ಟು ಮುಖ್ಯ ಅಂತ ಸಾಮಾನ್ಯವಾಗಿ ಕೆಲವರಿಗೆ ಗೊತ್ತಿಲ್ಲ. ರಾತ್ರಿ ತಾಮ್ರದ ಬಾಟಲಲ್ಲಿ ನೀರು ಹಾಕಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಈ ನೀರನ್ನು ಕುಡಿಬೇಕು. ಈ ತಾಮ್ರ ನೀರು ಕುಡಿಯೋದ್ರಿಂದ ಏನೆಲ್ಲ ಲಾಭ, ಯಾಕೆ ಕುಡಿಬೇಕು ಅಂತ ಗೊತ್ತಾ? ಹಾಗಿದ್ರೆ ನೀವು ತಾಮ್ರದ ನೀರನ್ನು ಎಷ್ಟು ಕುಡಿತೀರಾ, ಎಷ್ಟು ಕುಡಿಬೇಕು ಅಂತ ನಿಮಗೆ ಗೊತ್ತಿಲ್ಲ ಅಂದ್ರೆ ಈ ಸ್ಟೋರಿ ನೋಡಿ. ತಾಮ್ರದೊಳಗಿನ ನೀರನ್ನು ಹಾಕಿ ಇಡುವುದರಿಂದ ನೀರಲ್ಲಿ ಸ್ವಲ್ಪ ಕಾಪರ್ ಮಿಕ್ಸ್ ಆಗುತ್ತದೆ. ಸೊ ಈ ಕಾಪರ್ ಮಿಕ್ಸ್ ಆಗೋದ್ರಿಂದ ತಾಮ್ರದ ನೀರು ನಮ್ಮ ದೇಹಕ್ಕೆ ತುಂಬಾನೇ ಅವಶ್ಯಕತೆ ಇದೆ. ಈ ನೀರು ಪ್ರತಿರೋಧಕ ಶಕ್ತಿ ಹೆಚ್ಚಿಸುವುದರ ಜೊತೆಗೆ ದೇಹದ ಬ್ಯಾಕ್ಟೀರಿಯಾದ ವಿರುದ್ಧ ಹೋರಾಡಲು ಸಹಕಾರವಾಗಿದೆ. ಮಳೆಗಾಲದಲ್ಲಿ ಈ ನೀರು ಕುಡಿದರೆ ಆರೋಗ್ಯ ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಜೀರ್ಣಕ್ರಿಯೆಗೆ ಈ ನೀರು ಸಹಕಾರಿಯಾಗಿದೆ. ಯಾಕಂದ್ರೆ ಹೋಟೆಲ್ ಫುಡ್ಗಳನ್ನು ತಿಂದು ಗ್ಯಾಸ್ಟ್ರಿಕ್ನಿಂದ ಬಳಲುತ್ತಿದ್ದವರಿಗೆ ತಾಮ್ರದ ನೀರು ಕುಡಿಯುವುದರಿಂದ ಅಜೀರ್ಣ ನಿವಾರಣೆ ಆಗುತ್ತದೆ. ತಾಮ್ರದ ಅಂಶವಿರುವ ನೀರನ್ನು ಕುಡಿಯುವುದರಿಂದ ದೇಹದ ಬೊಜ್ಜು ಕಡಿಮೆ ಮಾಡುವುದರ ಜೊತೆಗೆ ಡಯಟ್ ಮಾಡುವವರು ಬೆಸ್ಟ್ ಅಂತಾನೆ ಹೇಳಬಹುದು. ಈ ನೀರು ಕುಡಿದ್ರೆ ಸುಲಭವಾಗಿ ತೂಕ ಇಳಿಸಬಹುದು. ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳಿಗೆ ಚರ್ಮದ ಸುಕ್ಕು, ಮೊಡವೆಗಳು ಕಾಣಿಸುವುದು ಸಹಜವಾಗಿದೆ. ಅಂಥವರು ಈ ನೀರನ್ನು ಕುಡಿಯಲೇಬೇಕು. ಯಾಕಂದ್ರೆ ತಾಮ್ರದ ನೀರಿನಲ್ಲಿ ನೈಸರ್ಗಿಕ ಆಂಟಿ ಆಕ್ಸಿಡ್ ಗುಣಗಳಿದ್ದು ಜೀವಕೋಶಗಳ ಹುಟ್ಟುವಿಕೆಗೆ ಸಹಾಯಕರವಾಗಿದೆ. ಹಾಗಾದ್ರೆ ಡೈಲಿ ನೀವು ತಾಮ್ರದ ನೀರನ್ನು ಕುಡೀರಿ. ಹಾಗಂತ ಜಾಸ್ತಿ ಕುಡಿಯೋಕೆ ಹೋಗ್ಬಿಡಿ. ಏನೇ ಮಾಡಿದ್ರೂ ಲಿಮಿಟ್ನಲ್ಲಿ ಮಾಡಬೇಕು. ಸೊ ಒಂದು ದಿನಕ್ಕೆ 1 ರಿಂದ 2 ಲೋಟ ತಾಮ್ರದ ನೀರು ಕುಡಿಯೋದ್ರಿಂದ ನಿಮ್ಮ ಆರೋಗ್ಯ ಕಾಪಾಡಿಕೊಳ್ಳಲು ಸಹಕಾರಿ ಅಂತಾನೆ ಹೇಳಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. Thank you.